ಹಾಸನ ಜಿಲ್ಲೆಯ ಕಬ್ಬು ಬೆಳೆಗಾರರ ಜೀವನಾಡಿ ಆಗಿರುವ ಹೇಮಾವತಿ ಸಹಕಾರ ಸಕ್ಕರೆ ಕಾರ್ಖಾನೆ ಅಧೀನದಲ್ಲಿರುವ ಚಾಮುಂಡೇಶ್ವರಿ ಶುಗರ್ಸ್ ವತಿಯಿಂದ ಜೂನ್ ಇಪ್ಪತ್ತೇಳನೇ ತಾರೀಕು ಶುಕ್ರವಾರ ಕಬ್ಬು ಅರೆಯುವಿಕೆಗೆ ಪ್ರಾರಂಭ ಮಾಡಲಾಗುವುದು ಎಂದು ಶಾಸಕ ಬಾಲಕೃಷ್ಣ ಮಾಧ್ಯಮಕ್ಕೆ ತಿಳಿಸಿದ್ದಾರೆ. ಹೇಮಾವತಿ ಸಹಕಾರ ಸಕ್ಕರೆ ಕಾರ್ಖಾನೆಯ ಆಡಳಿತ ಮಂಡಳಿಯವರು, ಚಾಮುಂಡೇಶ್ವರಿ ಶುಗರ್ಸ್ನ ಅಧಿಕಾರಿಗಳು ಹಾಗೂ ರೈತ ಸಂಘ ಸೇರಿ ನಡೆದಂಥ ಸಭೆಯಲ್ಲಿ ಶಾಸಕ ಸಿ ಎನ್ ಬಾಲಕೃಷ್ಣ ರೈತರನ್ನು ಉದ್ದೇಶಿಸಿ ಮಾತನಾಡಿದರು.
ನಮಗಿದು ಗೊತ್ತಾಗಲಿಲ್ಲ ಮೊದಲು. ಗೊತ್ತಾಗಿದ್ದರೆ ಮೊದಲೇ ನಾವು ಅಲ್ಲೋಗಿ ಡೈರೆಕ್ಷನ್ ಕೊಟ್ಬಿಡವು ನಾವು ಅವ್ರಿಗೆ ಅವ್ರಿಗೆ ಅದು ಅದಾದಮೇಲೆ ನಮ್ಮ ಶಿವಾನಂದ್ ಪಾಟೀಲ್ ಅವ್ರ ಹತ್ರ ನಾನು ಹೋಗಿ ಡಿಸ್ಕಷನ್ ಕೂಡ ಮಾಡಿದೆ. ಸರ್, ಈಗ ನೀವು ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕನ ಒಂದೇ ಸಮಯಕ್ಕೆ ನೀವು ನಿಗದಿ ಮಾಡಿಬಿಡಿ ಕಬ್ಬು ಅರೆಯುವಿಕೆನ, ನಮಗೂ ಅವ್ರಿಗೂ ಮೂರು ತಿಂಗಳು ಗ್ಯಾಪ್ ಇರ್ತದೆ. ನೀವು ಉತ್ತರ ಕರ್ನಾಟಕದ ಒಂದು ರಿಕವರಿ ಪರಿಸ್ಥಿತಿನೇ ಬೇರೆ, ದಕ್ಷಿಣ ಕರ್ನಾಟಕದ ಒಂದು ರಿಕವರಿ ಪರಿಸ್ಥಿತಿನೇ ಬೇರೆ ಅಂತ ಕೂಡ ನಾವು ರಿಕ್ವೆಸ್ಟ್ ಮಾಡಿದ್ವು. ನಮ್ಮ ರೈತ ಸಂಘದ ಮುಖಂಡರು ಒಂದೇ ಶಿಶು ಮಾತ್ರ ಅಲ್ಲ, ಕೆ ಎಂ ದೊಡ್ಡಿ ಇರ್ಬೋದು, ಪಾಂಡವಪುರ ಇರ್ಬೋದು, ಮಂಡ್ಯ ಇರ್ಬೋದು, ಈ ಭಾಗದ ಆ ಕಾರಣದಿಂದ ನಾವು ಶಿವಾನಂದ್ ಪಾಟೀಲ್ ಅವರು ಕೂಡ ನಾವು ಫೋರ್ತ್ ಫ್ಲೋರಲ್ಲೇ ನಮ್ಮ ಇದರಲ್ಲೇ ಇದ್ದಾರೆ, ಎನ್ ಎಚ್ ಎಲ್ ಅವ್ರು ಸಾಮಾನ್ಯ ಇರೋಂಥದ್ದು. ಹೋಗಿ ರಿಕ್ವೆಸ್ಟ್ ಮಾಡಿಲ್ಲ, ಅಲ್ಲ ಯಾವ ಕಾರಣದಿಂದ ಅದು ಆಗ್ಬಾರ್ಗೆ ಕಬ್ಬು ಕಟಾವು ಚಾರ್ಜ್ ತುಂಬ ಜಾಸ್ತಿ ಆಗಿ ರೈತರಿಗೆ ತೊಂದರೆ ಆಗಿದೆ ಅಂತಕ್ಕಂಥ ಅಭಿಪ್ರಾಯವನ್ನು ಕೂಡ ವ್ಯಕ್ತ ಮಾಡಿದ್ದಾರೆ. ಕಳೆದ ವರ್ಷ ಉತ್ತರ ಕರ್ನಾಟಕ, ಕರ್ನಾಟಕ ಎರಡೂ ಕೂಡ ಏಕಕಾಲದಲ್ಲಿ ಕಬ್ಬನೂರು ಅರಿಯುವಿಕೆಗೆ ಪ್ರಾರಂಭದಕ್ಕಂತಕ್ಕೆ ಮಾನ್ಯ ಸಕ್ಕರೆ ಸಚಿವರು ಸೂಚನೆ ಕೊಟ್ಬಿಟ್ರು. ಅವ್ರಿಗೆ ದಕ್ಷಿಣ ಕರ್ನಾಟಕದ ಮತ್ತು ಉತ್ತರ ಕರ್ನಾಟಕದ ಸಮಸ್ಯೆಗಳು ಸ್ವಲ್ಪ ಅವ್ರಿಗೆ ಸ್ವಲ್ಪ ಮನವರಿಕೆ ಆಗಿರಲಿಲ್ಲ. ಕಾರಣ ಏನಪ್ಪ ಅಂದರೆ, ನಮ್ಮ ಭಾಗದಲ್ಲಿ ಸಾಮಾನ್ಯವಾಗಿ ನಾವೆಲ್ಲ ಮೇ ಜೂನ್ನಲ್ಲೇ ಕಬ್ಬನ್ನ ನಾಟಿ ಮಾಡ್ತಕ್ಕಂಥ ಪದ್ಧತಿ ಇರ್ತಕ್ಕಂಥ ಮೊದಲಿಂದಲೂ ಕೂಡ. ಶ್ರೀರಾಮ್ ದೇವ್ರ ನಾಲೆ ಆಗಿರ್ಬೋದು, ಹೇಮಾವತಿ ಅಚ್ಚುಕಟ್ಟು ಪ್ರದೇಶ ಆಗಿರ್ಬೋದು, ಯಾವುದೇ ಭಾಗಗಳಲ್ಲೂ ಕೂಡ ನಾವು ಸಾಮಾನ್ಯವಾಗಿ ಮೇ, ಜೂನ್, ಜುಲೈ, ಆಗಸ್ಟ್ ತಿಂಗಳುಗಳಲ್ಲಿ ಕಬ್ಬನ್ನು ನಾಟಿ ಮಾಡುವಂಥ ಪ್ರವೃತ್ತಿ.